ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಇವತ್ತು ನಡೆದಂಥ ಪಿ ಡಿ ಒ ಪರೀಕ್ಷೆಯ ಪತ್ರಿಕೆ ಟು ಸಂವಹನದ ಕೀ ಉತ್ತರಗಳನ್ನು ನೋಡೋಣ. ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ ಒಂದು ಮೊದಲನೇ ಒಂದು ಪ್ರಶ್ನೆಯಲ್ಲಿ ನೋಡ್ತಾ ಇದ್ದೀವಿ. ಕಸರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮಂ, ಇದು ಯಾವ ಕೃತಿಯ ಸಾಲು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಶ್ರೀ ವಿಜಯ ಬರೆದಿರುವಂಥ ಒಂದು ಕವಿರಾಜ ಮಾರ್ಗ. ಆ ಒಂದು ಕವಿರಾಜ ಮಾರ್ಗದಲ್ಲಿ ಬರುವಂಥ ಒಂದು ವಾಕ್ಯ, ಅದು ಅತ್ಯಂತ ಪ್ರಸಿದ್ಧವಾದಂಥ ಒಂದು ವಾಕ್ಯ. ಮುಂದಿನ ಒಂದು ಪ್ರಶ್ನೆ, ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ರಚನೆ ಆಗಿದೆ? ಇದು ರತ್ನಾಕರವರ್ಣಿ ಬರೆದಿರುವಂಥ ಒಂದು ಕೃತಿ. ಇದು ಸಾಂಗತ್ಯ ಸಾಹಿತ್ಯದಲ್ಲಿ ರಚನೆಯಾಗಿರುವಂಥ ಒಂದು ಕೃತಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂದು ಇಂಗ್ಲೀಷ್ ಪದಕ್ಕೆ ಕನ್ನಡ ರೂಪವನ್ನು ಕೇಳುವಂಥದ್ದು. ಇದು ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್ ಆಗಿರುತ್ತದೆ. ಅಂದ್ರೆ ಇಲ್ಲಿ ಇನ್ಕ್ಲೂಸಿವ್ನೆಸ್ ಅನ್ನುವಂಥದ್ದಕ್ಕೆ ಒಂದು ಕೇರುವಂಥದ್ದು. ಎಕ್ಸ್ಕ್ಲೂಸಿವ್ ಅಂದ್ರೆ ಒಂದು ಒಳಗೊಳ್ಳುವಿಕೆ, ಇನ್ಕ್ಲೂಸಿವ್ ಅಂದರೆ ಒಳಗೊಳ್ಳದಿರುವಿಕೆ. ಇದಕ್ಕೆ ಸರಿಯಾದಂಥ ಉತ್ತರ ಒಳಗೊಳ್ಳದಿರುವಿಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಚೊಂಬು ಶಬ್ದವನ್ನು ಬಿಡಿಸಿದರೆ ಚನ್ ಪ್ಲಸ್ ಪೋನ್ ಚಂಬೋನ್ ಚಂಬು ಆಗುತ್ತದೆ. ಇಲ್ಲಿ ಬರುವ ಚನ್ ಎಂಬುವಂಥದರ ಒಂದು ಮೂಲಾರ್ಥ, ಮೂಲವಾದಂಥ ಒಂದು ಅರ್ಥ ಯಾವುದು ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಬಂದುಬಿಟ್ಟು ಕೆಂಪು. ಕೆಂಪು ಅನ್ನುವಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ. ಇನ್ನು ಮುಂದಿನ ಒಂದು ಪ್ರಶ್ನೆ, ಸಹಜ ಪದದ ಒಂದು ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದರೆ ಕೃತಕ, ನೈಸರ್ಗಿಕ, ನಗರ ಮತ್ತು ನಿಸರ್ಗ. ಸಹಜ, ಅಸಹಜ ಅಂತಲೂ ಕರಿತೀವಿ, ಇದು ಕೃತಕನೂ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಕಟ್ಟು ಕಟ್ಟಳೆ ಈ ಪದವು ಅವ್ಯಯ, ಅನುಕರಣೆ, ಗುಣವಾಚಕ, ಜೋಡಿ ಪದ. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಇದು ಜೋಡಿ ಪದ, ಜೋಡು ನುಡಿ ಅಂತ ಕರಿತೀವಿ ಆ ರೀತಿ. ಮುಂದಿನ ಪ್ರಶ್ನೆ ಏಳನೇದು, ಪುರಾತತ್ವ ಇಲಾಖೆಯು ಹಣದ ಮುಗ್ಗಟ್ಟಿನಿಂದ ಸಂಕುಚಿತವಾಗಿದೆ. ಮುಗ್ಗಟ್ಟು ಅನ್ನುವಂಥದ್ದು ಒಂದು ಸರಿಯಾದಂಥ ರೂಪವನ್ನು ಕೇರುವಂಥದ್ದು, ಕಾಗುಣಿತ ರೂಪ ಅದು ಮುಗ್ಗಟ್ಟು, ಈ ರೀತಿ ಬರಿತೀವಿ. ಎಂಟನೇ ಪ್ರಶ್ನೆ, ತೋರ ಪದದ ಒಂದು ಅರ್ಥ. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಗದ್ಯಾನ ಅಂದರೆ ಏನು ಅಂತ ಕೇಳಿದರೆ ತೋರ ಅನ್ನುವಂಥ ಒಂದು ಪದದ ಒಂದು ಅರ್ಥ ಅದು ದಪ್ಪ ಅನ್ನುವಂಥದ್ದು. ಆಮೇಲೆ ಗದ್ಯಾನ ಅನ್ನುವಂಥದ್ದು ಅದರ ಒಂದು ಅರ್ಥ ಹಣದ ರೂಪ. ಗದ್ಯಾನ, ಪಣ ಈ ರೀತಿ ಮುಂಚೆ ಎಲ್ಲ ಕರಿತಿದ್ದೀವಿ ನೋಡ್ರಿ, ಅವು ಗ್ರೀಕ್ ವರ್ಡ್ಗಳು. ನೆಕ್ಸ್ಟ್ ನೋಡ್ರಿ, ನೇಸರು. ಇದೊಂದು ನೇಸರು ಅನ್ನುವಂಥದ್ದು ಇದು ಯಾವ ಪದ ಅಂತ ಕೇಳಿದರೆ ಸಂಸ್ಕೃತ, ದೇಶಿ, ಪ್ರಾಕೃತ, ಪಾಲಿ. ಇದಕ್ಕೆ ಸರಿಯಾದಂಥ ಉತ್ತರ ಇದು ಒಂದು ದೇಶಿ ಪದ.
ನೆಕ್ಸ್ಟ್ ಪ್ರಶ್ನೆ, ಒಂದು ಸರಿಯಾದಂಥ ರೂಪ ಪಿ ಕ್ಯೂ ಆರ್ ಎಸ್ ಸರಿಯಾಗಿ ಜೋಡಿಸ್ಲಿಕ್ಕೆ ಕೇಳುವಂಥದ್ದು. ಇಲ್ಲಿ ಫಸ್ಟ್ ಬರುವಂಥದ್ದು ಯಾವುದು ಅಂತಂದರೆ ಒಂದು ಫಸ್ಟ್ ಬರುವಂಥದ್ದು ಆರ್, ಇದು ಫಸ್ಟ್ ಬರುವಂಥದ್ದು. ಮಧ್ಯ ಮತ್ತು ಉತ್ತರ ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾರತದ ವಿವಿಧ ಪ್ರದೇಶಗಳಲ್ಲಿ ಭಾಷೆಗಳಾಗಿ ಚಾಲ್ತಿಯಲ್ಲಿರುತ್ತವೆ, ಆಪ್ಷನ್ ಎ. ನೆಕ್ಸ್ಟ್ ನೋಡ್ರಿ, ಡುಡುಂಚಿ. ಡುಡುಂಚಿ ಅನ್ನುವಂಥ ಒಂದು ಪದ ಸಮಾನಾರ್ಥಕ ಪದ, ಅದು ವಾದ್ಯ. ಡುಡುಂಚಿ ಅಂದ್ರೆ ವಾದ್ಯ. ಇನ್ನು ಚಕಬಂದಿ ನೋಡಿ, ವಿಶೇಷವಾಗಿ ಇವೆಲ್ಲ ನಾವು ಆಡಳಿತ ಭಾಷೆಯಲ್ಲಿ ಕಾಣ್ತೀವಿ. ಚಕಬಂದಿ ಹಾಕಬೇಕು ಅಂತ ತಿಳ್ಕೊಂಡ ನೀವೊಂದು ವಿಶೇಷವಾಗಿ ಒಂದು ನೋಂದಣಿ ಆಫೀಸ್ನಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ಚಕಬಂದಿ ಹಾಕಬೇಕು ಅಂತ ಹೇಳ್ತಿರ್ತಾರೆ. ಅದು ಪಾರ್ಸಿ ಭಾಷೆಯಿಂದ ಬಂದಿರುವಂಥದ್ದು, ಪರ್ಷಿಯನ್ನರು ಬಂದಂಥ ಸಮಯದಲ್ಲಿ. ಇನ್ನು ಧಾತುವಿಗೆ ಲಿಂಗ, ವಚನ, ಪುರುಷಗಳನ್ನು ಸೇರಿಸುವಂಥ ಒಂದು ಪ್ರತ್ಯಯವನ್ನು ನಾವು ಯಾವ ಹೆಸರಿನಿಂದ ಕರಿತೀವಿ ಅಂದರೆ ಒಂದು ಆಖ್ಯಾತ ಪ್ರತ್ಯಯ. ಇದಕ್ಕೆ ಒಂದು ಉದಾಹರಣೆನ ಕೊಟ್ಟು ಹೇಳಬೇಕು ಅಂತ ನಿಮಗೆ. ಮಾಡು ಪ್ಲಸ್ ಉತ್ ಪ್ಲಸ್ ಆಣೆ. ನೋಡ್ರಿ, ಮಾಡು ಪ್ಲಸ್ ಉತ್ ಪ್ಲಸ್ ಆಣೆ, ಮಾಡುತ್ತಾನೆ. ಉತ್ ಅನ್ನುವಂಥದ್ದು ಒಂದು ಆಖ್ಯಾತೆ, ಇದು ಕಾಲಸೂಚಕ ಪ್ರತ್ಯಯ. ಆನೆ ಅನ್ನುವಂಥದ್ದು ಒಂದು ಆಖ್ಯಾತ ಪ್ರತ್ಯಯ. ಇನ್ನು ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರುತ್ತವೆ ಅಂತಂದ್ರೆ ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಕ. ಹದಿನಾರನೇ ಒಂದು ಪ್ರಶ್ನೆ, ಪರಿಮಾಣವಾಚಕಕ್ಕೆ ಉದಾಹರಣೆ. ಪರಿಮಾಣವಾಚಕ ನೋಡ್ರಿ, ಅಷ್ಟು, ಇಷ್ಟು, ಎಷ್ಟು ಈ ರೀತಿ ನಾವು ಅಳದು ಹೇಳ್ತಿಲ್ಲ, ಅದನ್ನು ಪರಿಮಾಣವಾಚಕ ಅಂತ ತಿಳ್ಕೊಂಡು ಕರಿತೀವಿ. ಹದಿನೇಳನೇ ಪ್ರಶ್ನೆ, ಛದ್ಮ. ನೋಡಿ, ಛದ್ಮವೇಷ ಅಂತ ತಿಳ್ಕೊಂಡು ವಿಶೇಷವಾಗಿ ಸ್ಕೂಲೆಲ್ಲ ಏರ್ಪಡಿಸಿರ್ತಾರೆ ಛದ್ಮವೇಷ ಅತ್ತೆ ತಿಳ್ಕೊಂಡು, ಅದು ವೇಷಾಂತರ, ಸರಿಯಾದಂಥ ಉತ್ತರ. ನೆಕ್ಸ್ಟ್ ನೋಡಿ, ಮೋಕ್ಷ ಇದರ ಸಮಾನಾರ್ಥಕ. ಮೋಕ್ಷ ಪದ ಸಮಾನಾರ್ಥಕ. ಬುದ್ಧನು ಮೋಕ್ಷ ಹೊಂದಿದನು, ಮಹಾವೀರ ಮೋಕ್ಷ ಹೊಂದಿದನು ಪಾವಾಪುರಿಯಲ್ಲಿ ಅಂತ ಹೇಳ್ತಿರ್ತೀವಿ ನೋಡ್ರಿ. ಮೋಕ್ಷ ಅಂದ್ರೆ ಕೈವಲ್ಯ ಅಥವಾ ನಿರ್ವಾಣ. ನೆಕ್ಸ್ಟ್ ಪ ವೃದ್ಧಿ ಇದರ ವಿರುದ್ಧ ಪದ. ವೃದ್ಧಿ ಅನ್ನುವಂಥ ಪದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ, ಅದು ಕ್ಷಯ, ಅಪೋಸಿಟ್ ವರ್ಡ್. ನೋಡ್ರಿ, ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಗೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ. ನೋಡಿಲ್ಲಿ ಸಪ್ತಮಿ ವಾಕ್ಯ ಕೊಟ್ಟಿದ್ದಾರೆ, ಅದನ್ನು ನಾವು ಚತುರ್ಥಿಗೆ ಮಾಡಿದ ಸಹಿತ ಯಾವುದೇ ರೀತಿ ಅರ್ಥ ಕೆಡದೇ ಇರುವಂಥ ಒಂದು ವಾಕ್ಯ. ನೋಡಿ, ಚತುರ್ಥಿ ಅಂದರೆ ಇಲ್ಲಿ ಗೆ ಬರಬೇಕು, ಚತುರ್ಥಿ ಗೆ ನೆನಪಿಟ್ಕೋರಿ. ನೋಡ್ರಿ, ಅವಳಿಗೆ ಸಾಮರ್ಥ್ಯವಿಲ್ಲ, ಅವಳಿಗೆ ಸಾಮರ್ಥ್ಯ ಇಲ್ಲ. ನೋಡಿ, ಮರ ಮರಕ್ಕೆ ಹಣ್ಣುಗಳಿವೆ ಆಗಂಗಿಲ್ಲ, ಕಾಡಿಗೆ ತೊರೆ ಹರಿಯುತ್ತಿದೆ ಆಗಂಗಿಲ್ಲ, ನಾಡು ನುಡಿಗಳಿಗೆ ಅಭಿಮಾನ ಇರಬೇಕು ಇದು ಆಗಲ್ಲ, ಇವೆಲ್ಲ ಆಗಲ್ಲ. ಇದು ಕರೆಕ್ಟ್, ಅವಳಿಗೆ ಸಾಮರ್ಥ್ಯ ಇಲ್ಲ. ಇನ್ನು ಪಲ್ಲಟಗೊಂಡಿರುವಂಥ ಒಂದು ಸಾಲುಗಳನ್ನ ಸರಿಯಾಗಿ ಜೋಡಿಸ್ಲಿಕ್ಕೆ ಇರುವಂಥದ್ದು. ಇಲ್ಲಿ ಫಸ್ಟ್ ಬರುವಂಥದ್ದು ಯಾವುದು ಅಂತಂದ್ರೆ ಒಂದು ಪಿ. ಈ ಪ್ರವಾಹ ಬರಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ಆಮೇಲೆ ಇಂಗ್ಲೀಷ್ ವಿದ್ಯಾಭ್ಯಾಸ ನೋಡ್ರಿ, ಫಸ್ಟ್ ಯಾವ್ದು ಬರೋದು ಅಂತಂದರೆ ಇಲ್ಲಿ ಇದು ಫಸ್ಟ್, ಆಮೇಲೆ ಎರಡನೇದು, ಮೂರನೇದು, ಇದು ನೋಡಿ, ಇದು correct, Q P S R. Next ನೋಡ್ರಿ, ಚರ್ಮ ತೊಳೆದರೆ ಕರ್ಮ ಹೋದಿತೆ. ಇದು ಒಂದು ಗಾದೆ ಮಾತು, ಚರ್ಮ ತೊಳೆದರೆ ಕರ್ಮ ಹೋದಿತೆ. ನೆಕ್ಸ್ಟ್ ನೋಡ್ರಿ, ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಇದನ್ನು ನಾವು ಅರ್ಥ ವಿಕಾಸ ಅಂತ ಕರಿತೀವಿ. ನೋಡಿ, ಎಣ್ಣೆ ಅಂದರೆ ಬರೀ ಕೇವಲ ಜಿಡ್ಡು ಅಂತ ಕರಿತೀವಿ, ಈಗ ಅದನ್ನು ಆಯಿಲ್ ಅಂತ ತಿಕ್ಕೊಂಡ ಅದು ಅರ್ಥ ವಿಕಾಸ ಹೊಂದಿ ಈಗ ಬಳಕೆಯಲ್ಲಿರುವಂಥದ್ದು ಆಯಿಲ್ ಪಾಮ್ ಎಣ್ಣೆ ಅಂತ ಕರಿತಿರ್ತೀವಿ. ಇನ್ನು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, a comparative grammar of Dravidian or southern family of language, ಈ ಕೃತಿಯನ್ನು ಬರೆದಂಥವ್ರು ಅದು ರಾಬರ್ಟ್ ಕಾಲ್ಡ್ವೆಲ್. ನೆಕ್ಸ್ಟ್ ನೋಡ್ರಿ, ಉಪೋದ್ಘಾತ ಈ ಶಬ್ದದ ಒಂದು ರೂಪ. ಈಗ ಸರಿಯಾದಂಥ ಒಂದು ಉತ್ತರ ಬಂದ್ಬಿಟ್ಟು ಉಪೋದ್ಘಾತ, ಉಪ ಪ್ಲಸ್ ಉದ್ಘಾತ ಉಪೋದ್ಘಾತ, ಗುಣಸಂಧಿ. ಇನ್ನು ಸರಿಯಾಗಿ ಜೋಡಿಸ್ಲಿಕ್ಕೆ ಇರುವಂಥದ್ದು ಆರ್ ಪಿ ಎಸ್ ಕ್ಯೂ ಕರೆಕ್ಟಾಗಿರುವಂಥದ್ದು. ಸಂಗೀತ ಕಾರ್ಯಕ್ರಮಕ್ಕೆ ನೋಡಿ, ಫಸ್ಟ್ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಬ ಜನರು ಬಂದು ಸೇರಿದರು. ನಂತರ ರಾಜ ಬೈರಾಗಿಯ ಷರತ್ತನ್ನು ವಿಧಿಸಿದ ಜನ ಗಾಬರಿಯಾದರು. ಆಪ್ಷನ್ ಎ ನೋಡಿ, ಇದು ಕರೆಕ್ಟ್. ನೆಕ್ಸ್ಟ್ ನೋಡ್ರಿ, ಸರಸಿ ರುಹ ವೈರಿ ಶಬ್ದದ ಅರ್ಥ. ಈಗ ಸರಿಯಾದಂಥ ಉತ್ತರ ಸೂರ್ಯ. ಸರಸಿರುಹ ವೈರಿ ಅಂತಂದ್ರೆ ಒಂದು ಕಮಲಕ್ಕೆ ವಿರೋಧಿ ಯಾರು ಅಂತಂದ್ರೆ ಅದು ಸೂರ್ಯ. ನೆಕ್ಸ್ಟ್ ನೋಡಿ, ಕಾಣೇಶುಮಾರಿ. ಕಾಣೇಶುಮಾರಿ ಅಂತಂದ್ರೆ ಇದು ವಿಶೇಷವಾಗಿ ಹಿಂದೆ ಬಳಸ್ತಿದ್ದು ದನಕರುಗಳು, ಮನೆ ಮತ್ತು ಜನಗಣತಿಗೆ ಕಾಣೇಶುಮಾರಿ ಅಂತ ಕರೀತಿದ್ರು. ನೆಕ್ಸ್ಟ್ ನೋಡಿ, ಇಂಗ್ಲೀಷ್ ಕನ್ನಡ ಇಂಗ್ಲೀಷ್ ನಿಘಂಟಿನ ಕೆಲಸಕ್ಕೆ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಜರ್ಮನಿಯ ಟುಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥವ್ರು ಫರ್ಡಿನಾಂಡ್ ಗೆಟೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಇಂಗ್ಲೀಷ್ ನಿಘಂಟನ್ನು ರಚನೆ ಮಾಡಿದಂಥವ್ರು.
ಇನ್ನು ಬುರ್ನಾಸು, ಬುರ್ನಾಸು ಈ ಒಂದು ಪದದ ಒಂದು ಸರಿಯಾದಂಥ ಒಂದು ರೂಪ ಅದು ಶ್ರೇಷ್ಠ. ಇನ್ನು ಕು ಶಂಭುಕ ಕುವೆಂಪು ಸೃಷ್ಟಿಸಿದ ಯಾವ ಒಂದು ನಾಟಕದ ಪಾತ್ರ? ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಬಂದ್ಬಿಟ್ಟು ಶೂದ್ರ ತಪಸ್ವಿ. ನೆಕ್ಸ್ಟ್ ಕ್ವಶನ್, ಬಿನಮಣಿ ಅಂತು ಭೋಗಿ ಬಿನ ದುಳ್ಮಣಿ ವಿಲ್ಮಣದೋಳ್ ಎಂಬುದು ಈ ಶಾಸನದ ಆರಂಭಿಕ ಸಾಲು. ತಮ್ಮಟಕಲ್ಲು ಶಾಸನ. ನೆಕ್ಸ್ಟ್ ನೋಡ್ರಿ, ನೀನು ಬಿಡು ಮಹಾನ್ ಬೃಹಸ್ಪತಿ. ಈ ವಾಕ್ಯದಲ್ಲಿ ಒಂದು ಬೃಹಸ್ಪತಿ ಅನ್ನುವಂಥದ್ದು ಏನಂತ ಕರಿತೀವಿ ಅಂತಂದರೆ ಅದು ವ್ಯಂಗ್ಯಾರ್ಥ. ನೋಡಿ, ರವೀಂದ್ರನಾಥ್ ಠಾಕೂರರ ಸಾಹಿತ್ಯ ಉತ್ಕೃಷ್ಟವಾದುದು. ಇದಕ್ಕೆ ಸರಿಯಾದಂಥ ಉತ್ತರ ಉತ್ಕೃಷ್ಟ. ನೋಡಿ, ಇಷ್ಟು ಒಂದು ಪ್ರಶ್ನೆಗಳಿವು. ನೆಕ್ಸ್ಟ್ ನೋಡಿ, ಭಾವುಕತೆ, ಪ್ರಕೃತಿ ಪ್ರೇಮ ಮತ್ತು ಆದರ್ಶಗಳನ್ನು ಒಳಗೊಂಡಂಥ ಒಂದು ಸಾಹಿತ್ಯ ಘಟ್ಟ ಅದು ನವೋದಯ ಸಾಹಿತ್ಯ. ಇಷ್ಟು ಕ್ವಶನ್ಸ್ ಇದ್ದು ಇದರಲ್ಲಿ ಯಾವುದಾದ್ರೂ ನಿಮಗೆ ತಿಳಿದಿರ್ಲಿಕ್ಕೆ ಕೇಳ್ಬೋದು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.